ಬಾಯಲ್ಲಿಟ್ಟರೆ ಕರ್ಗೋಗಬೇಕು, ಅಷ್ಟು ಅದ್ಭುತವಾದ ರುಚಿ. ಯಾವುದೇ ಹೋಟ್ಲು, ಡಾಬಾ, ರೆಸ್ಟೋರೆಂಟ್ಗೆ ಮೀರಿಸಿರೋ ದುಪ್ಪಟ್ಟಾಗಿರೋ ಒಂದು ವೆಜ್ ಗ್ರೇವಿ ತಂದಿದ್ದೀನಿ. ಅಂದರೆ ಪನ್ನೀರ್ ವೆಜ್ Cashew ಗ್ರೇವಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಹೇಮಾ ಯಾವ ರೀತಿ ಮಾಡಿದ್ದು, ಕೇವಲ 5 ನಿಮಿಷ ಅಂತಿದ್ದೀರಲ್ಲ ಅಂದರೆ, ಎಸ್ ಫ್ರೆಂಡ್ಸ್, ಇದು ಯಾವುದೇ ರುಬ್ಬೋದು ಬೇಡ, ಯಾವುದೇ ಫ್ರೆಶ್ ಕ್ರೀಮ್ ಬೇಡ, ಯಾವುದೇ ತೆಂಗಿನಕಾಯಿ ಬೇಡ, ಸೊ ಯಾವುದೇ ಮಸಾಲೆ ಇಲ್ಲದೆ ಫಟಾಫಟ್ ಅಂತ 5 ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಫೇಮಸ್ ಆಗಿರೋ ಪನ್ನೀರ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಪನ್ನೀರ್ ನಾವು ತಿನ್ನಲ್ಲ ಅಂದರೆ ಕಾಲಿಫ್ಲವರ್, ಆಲೂಗೆಡ್ಡೆ ಸಹ ಹಾಕ್ಕೊಳ್ಬೋದು. ಪನ್ನೀರ್ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನೊಂದು ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಹುಳಿ ಮೊಸರನ್ನ ಅವಾಯ್ಡ್ ಮಾಡಿ ಅದಕ್ಕೆ 1 ಚಮಚದಷ್ಟು ಅಚ್ಕಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್, 1 ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಒಂದು ಮ್ಯಾರಿನೇಷನ್ ಮಾಡ್ಕೊಳ್ತಾ ಇದ್ದೀನಿ. 10 ನಿಮಿಷದಲ್ಲಿ ಈ ಗ್ರೇವಿ ಮಾಡಿ ಮುಗಿಸ್ಬಿಡ್ಬೋದು. 5 ನಿಮಿಷ ಮ್ಯಾರಿನೇಷನ್ಗೆ, ಓಕೆನಾ? 5 ನಿಮಿಷ ಗ್ರೇವಿ ಮಾಡೋದಕ್ಕೆ. ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ನೀರು ಹಾಕ್ಕೊಂಡು ಒಂದು ಥಿನ್ ಲೇಯರ್ ಬ್ಯಾಟರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಮೊಸರು ಒಂದಕ್ಕೊಂದು ಬೆರಿಬೇಕು. ಬ್ಯಾಚ್ಲರ್ಸ್ಗೆ, ವರ್ಕಿಂಗ್ ವಿಮೆನ್ಸ್ಗೆ, ಮಕ್ಕಳಿಗೆ ದಿಢೀರಾಗಿ ದಿನ ನೀವು ಚಪಾತಿ ಮಾಡ್ತೀರಾ, ಪನ್ನೀರ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅದರಲ್ಲಿ ಯಾವ ರೀತಿ ಏನು ವೆರೈಟಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಒಂದು ಪ್ಯಾಕೆಟ್ ಪನ್ನೀರಲ್ಲಿ 5 ಥರ ವೆರೈಟಿ ನಿಮಗೆ ಡಿಶಸ್ ತೋರಿಸ್ತೀನಿ. ಒಂದು ಪ್ಯಾಕೆಟ್ ಅಂದರೆ 100 ರೂಪಾಯಿ ಒಂದು ನಂದಿನಿ ಪ್ಯಾಕೆಟ್ ತಂದರೆ ನೀವು ಅದರಲ್ಲಿ 5 ವೆರೈಟಿ ಡಿಶಸ್ ಮಾಡ್ಬೋದು. ಇದು ನಾನು ಪನ್ನೀರ್ ಮಾಡ್ತಿರೋದು ಇಬ್ಬರಿಗೆ, ಓಕೆನಾ? ಇದನ್ನು ಮ್ಯಾರಿನೇಟ್ ಮಾಡಿ ಅದಕ್ಕೊಂದು ಕಾಲು ಭಾಗದಷ್ಟು ದಪ್ಪದು ನೀವು ಕ್ಯಾಪ್ಸಿಕಮ್ ತೊಗೊಂಡ್ರೆ ಕಾಲು ಭಾಗ ತೊಗೊಳ್ಳಿ ಸಾಕು, ಓಕೆನಾ? ಅಷ್ಟು ಹಾಕ್ಕೊಂಡು ಒಂದಕ್ಕೊಂದು ಮ್ಯಾರಿನೇಟ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ ಕೇವಲ 5 ನಿಮಿಷ. ಅದಕ್ಕೆ 1 ಚಮಚದಷ್ಟು Kasturi methi ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ Kasturi methi ಇಲ್ಲ, ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡ್ಬೋದು, ಬಟ್ ಇಲ್ಲಿ ಹಾಕಬೇಡಿ, ನಾನು ಹೇಳ್ತೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ. ಸೊ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕಲಸಿ ಮ್ಯಾರಿನೇಟ್ ಮಾಡಿಟ್ಬಿಡೋಣ. ಇದಕ್ಕೆ ನಾನು ತೆಂಗಿನಕಾಯಿ ಆಗಲಿ ಗಸಗಸೆ ಆಗಲಿ ಯಾವುದು ರುಬ್ಬ ಐಟಮ್ ಇಲ್ಲ, ಓಕೆನಾ? ಇದೊಂದು 5 ನಿಮಿಷ ಮ್ಯಾರಿನೇಟ್ ಆಗಿದ ತಕ್ಷಣ ನೋಡಿ, ಈ ಕಡೆ ನಾವು ಒಗ್ಗರಣೆಗೆ ready ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ಏನೇನು ಬೇಕು ಅಂತ ನಾನು ನಿಮಗೆ, ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು 4-5 ಗೋಡಂಬಿ ಅಥವಾ ಬಾದಾಮಿ ಇದ್ದರೆ ಆಪ್ಷನಲ್ಲು, ಗೋಡಂಬಿ ಬಾದಾಮಿ ಆಪ್ಷನಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ ಈರುಳ್ಳಿನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಶುಂಠಿನ ತೊಳೆದಿಟ್ಕೊಂಡಿರೋದು ಮತ್ತು ಗೋಡಂಬಿನ ತೊಳೆದಿಟ್ಕೊಂಡಿರೋದನ್ನ ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ನೀರು ಹಾಕಿದೆ. ಈಗ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಜಾಗದಲ್ಲಿ ಬೆಣ್ಣೆ, ತುಪ್ಪ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಅದಕ್ಕೆ ಹೋಲ್ ಸ್ಪೈಸಸ್ ಮಸಾಲ ಒಗ್ಗರಣೆ ಕೊಡ್ತೀನಿ. ಒಂದು ಚೂರು ಚಕ್ಕೆ ಲವಂಗ, ಒಂದು ಯಾಲಕ್ಕಿ, ಮತ್ತು ನಾವು ರುಬ್ಬಿಟ್ಕೊಂಡ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಗೋಡಂಬಿ ಅಥವಾ ಬಾದಾಮಿ. ಬಾದಾಮಿ ಹಾಕಂಗಿದ್ರೆ ಸ್ವಲ್ಪ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ಸೊ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹೊಂಬಣ್ಣ ಬರೋವರೆಗೂ ಮತ್ತು ಹಸಿ ವಾಸನೆ ಹೋಗೋವರೆಗೂ. ಸೊ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅದು ಕೆಂಪಗಾಗಲಿ.
ನಾವು Paneer ತಿನ್ನಲ್ಲ ಅಂದರೆ ಆಲೂಗೆಡ್ಡೆನ ಹಾಕ್ಕೊಳ್ಬೋದು, ಬ್ರೊಕೊಲಿ ಹಾಕ್ಕೊಳ್ಬೋದು, ಕಾಲಿಫ್ಲವರ್ ಹಾಕ್ಕೊಳ್ಬೋದು. ಮತ್ತು ಈಗ ಒಂದು ಟೊಮೆಟೊ, ನಾಟಿ ಟೊಮೆಟೊ ಅಥವಾ ಫಾರನ್ ಟೊಮೆಟೊ ಯಾವುದಾದ್ರೂ ಪರವಾಗಿಲ್ಲ, ಒಂದು ತೊಗೊಂಡು ಅದನ್ನು ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೇಸ್ಟ್ ಮಾಡೋದು ಯಾಕೆ ಮಾ ಹಾಗೆ ಹಾಕ್ಬೋದು ಅಂದರೆ, ನಾನು ಹೇಳಿರೋದು 5ರಿಂದ 10 ನಿಮಿಷದಲ್ಲಿ ಮಾಡೋ ಅಡುಗೆ ಫಟಾಫಟ್ ಅಂತ ಆಗುತ್ತೆ. ಬ್ಯಾಚುಲರ್ಸ್ಗೂ ಈಸಿ ಆಗುತ್ತೆ, ವರ್ಕಿಂಗ್ ವುಮೆನ್ಸ್ಗೂ ಈಸಿ ಆಗುತ್ತೆ, ಮಕ್ಳಿಗೆ ಡಬ್ಬಿ ಕಟ್ಟೋಕ್ಕೆ ಎಮರ್ಜೆನ್ಸಿ ಅರ್ಜೆಂಟ್ ಟೈಮ್ ಇಲ್ಲ ನಮಗೆ ಅನ್ನೋರಿಗೆ ನಾವು ಪೇಸ್ಟ್ ಮಾಡಿ ಹಾಕೋದ್ರಿಂದ ಬೇಗ ಆಗುತ್ತೆ ಅಡುಗೆ. ನಾವು ಅದೇ ಹೆಚ್ಚು ಹಾಕಿದ್ರೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಪೇಸ್ಟ್ ಮಾಡೋದ್ರಿಂದ 5ರಿಂದ 10 ನಿಮಿಷ ನಾವು ಸೇವ್ ಮಾಡ್ಬೋದು ಫ್ರೈ ಮಾಡೋದ್ರಲ್ಲಿ. ಈಗ ಟೊಮೆಟೊನೂ ಹಾಕಿ ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಒಂದು ವಿಷಯ ಏನು ಅಂದರೆ, ನಾವು ಇಲ್ಲಿ ಎಣ್ಣೆ ಬಿಟ್ಕೊಂಡು ಬರಬೇಕು. ಈರುಳ್ಳಿ ಟೊಮೆಟೊ ಒಂದು ಎಣ್ಣೆ ಬಿಟ್ಕೊಂಡು ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗಾಗಲೇ ನಾವು ಮ್ಯಾರಿನೇಷನ್ಗೆ ಉಪ್ಪು ಹಾಕಿದ್ದೀವಿ. ಸೊ ಸ್ಟೆಪ್ ಬೈ ಸ್ಟೆಪ್ ಉಪ್ಪು ಹಾಕೊಳ್ಳೋಣ, ಉಪ್ಪೆಲ್ಲೂ ಜಾಸ್ತಿ ಆಗಬಾರ್ದು. ಸೊ ಇದು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಈರುಳ್ಳಿ ಟೊಮೆಟೊ ಒಂದು ಎಣ್ಣೆ ಬಿಟ್ಕೊಂಡು ಬರಬೇಕು. ಮತ್ತು ಇದು ಎಣ್ಣೆ ಬಿಟ್ಕೊಂಡು ಬಂದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂದರೆ, ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋದನ್ನ ಇದಕ್ಕೆ ಹಾಕ್ತೀವಿ. ಆವಾಗಲೂ ಎಣ್ಣೆ ಬಿಟ್ಕೊಂಡು ಬರಬೇಕು. ಸೊ ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೆ ಮತ್ತು ಟೇಸ್ಟ್ಗೆ. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. 5ರಿಂದ 6 ನಿಮಿಷದ ಪ್ರೋಸೆಸ್ ಇದೆ ಅಷ್ಟೇ. ಈಗಿದು ಎಣ್ಣೆ ಬಿಟ್ಕೊಂಡು ಬಂದಿದ ತಕ್ಷಣ ನಾವು ಎಣ್ಣೆ ಕಮ್ಮಿ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಆದಷ್ಟು ಕೈ ಆಡ್ತಾನೇ ಇರಿ. ಈಗ ನಾವು ಮ್ಯಾರಿನೇಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಬಿಡೋಣ. ಅಂದರೆ ಮೊಸರು, ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಪನ್ನೀರು ಮತ್ತು Kasturi methi. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಅಂದರೆ, ನೀವು ಇದೇ ಮ್ಯಾರಿನೇಷನ್ಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಬಿಟ್ಟು ಒಗ್ಗರಣೆಯಲ್ಲಿ ಸ್ಕಿಪ್ ಮಾಡ್ಕೊಳ್ಬೋದು. ಓಕೆನಾ? ಗರಂ ಮಸಾಲ ಇದ್ದರೆ ಗರಂ ಮಸಾಲ ಹಾಕ್ಕೊಳ್ಳಿ. ನಾನಿಲ್ಲಿ ಗರಂ ಮಸಾಲ ಹಾಕಿಲ್ಲ, ಯಾಕಂದರೆ ಖಾರನೇ ಜಾಸ್ತಿ ಇದೆ ಇಲ್ಲಿ. ಪ್ಲಸ್ ಇನ್ನೊಂದು ಏನು ಅಂದರೆ, ಹಸಿಮೆಣಸಿನ್ಕಾಯಿ ಬೇಕಾದರೂ ನೀವು ಹಾಕ್ಕೊಳ್ಬೋದು ಇದಕ್ಕೆ. ಇದು ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಕಿದಾಗ ಹಸಿಮೆಣಸಿನ್ಕಾಯಿ ಕಡೆ ಕಟ್ ಮಾಡಿ ಸೀಲ್ ಮಾಡಿಬಿಟ್ಟು ಮಧ್ಯ ಸ್ಲಿಟ್ ಮಾಡಿಬಿಟ್ಟು ಹಾಕ್ಬೋದು. ಓಕೆನಾ? ಅದು ತುಂಬ ಟೇಸ್ಟ್ ಇರುತ್ತೆ. ಸೊ ಇದು ನೋಡಿ, ಒಂದು 5 ನಿಮಿಷ ಆಗಿದ ತಕ್ಷಣ ಸುತ್ತ ಎಣ್ಣೆ ಬಿಟ್ಕೊಂಡು ಯಾವ ರೀತಿ ಬಂದಿದೆ ಕನ್ಸಿಸ್ಟೆನ್ಸಿ ಅಂತ. ಚಪಾತಿ, ಪೂರಿ, ದೋಸೆ, ಇಡ್ಲಿ, ನಾನ್, ಕುಲ್ಚಾ, ಬಟರ್ ನಾನು ಹೇಳ್ತಾ ಹೋಗ್ಬೋದು, ಅಕ್ಕಿ ರೊಟ್ಟಿ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೋಗಿ ಬರಲಾ? ಎಲ್ಲರಿಗೂ ನಮಸ್ತೆ.